ಹಾಯ್ ಎಲ್ಲರಿಗೂ ನಮಸ್ಕಾರ.
ಮೆಡಿಕಲ್ ಕಾಲೇಜ್ ಬಗ್ಗೆ ತಮಗೆ ಗೊತ್ತೇ ಸರ್, ನೀವೇ ಘೋಷಣೆ ಮಾಡಿದ್ರಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಬಜೆಟ್ ಒಳಗೆ.
ನೀವು ನೋಡ್ತಾ ಇದ್ದೀರಾ K T T V Kannada, ನಾನು ನಿಮ್ಮ ಪ್ರವೀಣ್ ಹಡ್ಪದ್. ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಗೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಸಿದ್ದರಾಮಯ್ಯನವರು ಒಂದು ಸರ್ಕಾರಿ ಕಾಲೇಜನ್ನ ಘೋಷಣೆ ಮಾಡ್ತಾರೆ. ಆ ಸರ್ಕಾರಿ ಕಾಲೇಜು ಬಡವರ ಮಕ್ಕಳು ಬೆಳೀಲಿ ಅನ್ನುವಂತಹ ಒಂದು ದೃಷ್ಟಿಯಲ್ಲಿ ಎಲ್ಲರೂ ಎಂ ಬಿ ಬಿ ಎಸ್ ಸೀಟ್ಗಳನ್ನ ಪಡೀಲಿ, ಎಲ್ಲರೂ ವೈದ್ಯಾಧಿಕಾರಿಗಳಾಗ್ಲಿ, ವೈದ್ಯರಾಗ್ಲಿ ಅಂತ ಹೇಳಿ ಈ ಒಂದು ಸರ್ಕಾರಿ ಕಾಲೇಜನ್ನ ಒಂದು ಒಳ್ಳೆಯ ವಿಚಾರದೊಂದಿಗೆ ತಂದರು. ಆದ್ರೆ ಇಲ್ಲಿಯವರೆಗೂ ಯಾವುದೇ ರೀತಿಯಾದಂತಹ ಅನುದಾನಗಳು ಈ ಮೆಡಿಕಲ್ ಕಾಲೇಜ್ಗೆ ಬಂದಿಲ್ಲ. ಸ್ವತಃ ಸಿ ಎಂ ಅವರು ಇಲ್ಲಿ ಬದಾಮಿಯಲ್ಲಿ ಎಂ ಎಲ್ ಎ ಅವರು ಆಗಿದ್ರು. ಅಂದ್ರೆ ಇಲ್ಲಿ ಅವರಿಗೆ ಒಂದು ಮರುಜೀವವನ್ನ ಕೊಟ್ಟಿದ್ದು ಈ ನಮ್ಮ ಬಾಗಲಕೋಟೆಯ ಒಂದು ಮತಕ್ಷೇತ್ರ. ಆದ್ರೆ ಇವತ್ತು ಸ್ವತಃ ಸಿದ್ದರಾಮಯ್ಯನವರೇ ಇವತ್ತು ಸಿ ಎಂ ಆಗಿದ್ದಾರೆ, ಹಣಕಾಸು ಸಚಿವರಾಗಿದ್ದಾರೆ. ಆದ್ರೆ ಬಜೆಟ್ನಲ್ಲಿ ಈ ಸಾರಿ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಒಂದು ಸರ್ಕಾರಿ ಕಾಲೇಜನ್ನು ಘೋಷಣೆ ಮಾಡಿದ್ರು, ಅದಕ್ಕೆ ಅನುದಾನವನ್ನ ಯಾಕೆ ಕೊಡುವಲ್ಲಿ ಹಿಂದೇಟ್ ಹಾಕಿದ್ರು?
ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಅನುದಾನ ಕೊಡ್ತೀವಿ ಅಂತ ಪುಂಖಾನುಪುಂಖವಾಗಿ ಚುನಾವಣಾ ಭಾಷಣದಲ್ಲಿ ಪ್ರಚಾರ ಮಾಡಿದಂತ ಮುಖ್ಯಮಂತ್ರಿಗಳು ಮತ್ತೆ ಬಾಗಲಕೋಟೆಗೆ ಅನ್ಯಾಯ ಮಾಡುವಂತ ಕೆಲಸ ಮಾಡಿದ್ದಾರೆ.
ಹಲವಾರು ಜನರಲ್ಲಿ ಈ ಒಂದು ಪ್ರಶ್ನೆ ಮೂಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಅನೇಕ ವ್ಯಕ್ತಿಗಳು ಇದರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಹಿಂದೆಂದೂ ಕಂಡು ಕೇಳಿರದಂತಹ ಇತಿಹಾಸದ ಹೋರಾಟವಾಗಬೇಕು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರಿ ಬಾಗಲಕೋಟೆಯಲ್ಲಿ ಇಡೀ ಬಾಗಲಕೋಟೆಯ ಜನರ ಬೂಟ್ ಪಾಲಿಶ್ ಅನ್ನ ಮಾಡಿ ಸರ್ಕಾರಕ್ಕೆ ದೇಣಿಗೆಯನ್ನು ಕೊಡುವಂತ ಹೋರಾಟ ಆಗಬೇಕು ಬಂಧುಗಳೇ.
ಅಂದ್ರೆ ನಮಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಏನಿದೆ ಇದಕ್ಕೆ ಅನುದಾನ ಬೇಕೇ ಬೇಕು ಅಂತ ಹೇಳಿ ಬಸವರಾಜ ಧರ್ಮಂತಿ ಅವರಿಂದ ಹಿಡ್ಕೊಂಡು ಅನೇಕ ಕರವೇ ಕಾರ್ಯಕರ್ತರು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು ಅಂತಕ್ಕಂಥದ್ದನ್ನ ನೋಡ್ಕೊಂಡು ಬರೋಣ.
ಸರ್, ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಬಗ್ಗೆ ತಮಗೆ ಗೊತ್ತೇ ಸರ್, ನೀವೇ ಘೋಷಣೆ ಮಾಡಿದ್ರಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಬಜೆಟ್ ಒಳಗೆ.
ಬಾಗಲಕೋಟೆ ಜಿಲ್ಲೆಗೆ ನಾನೇ ಘೋಷಣೆ ಮಾಡಿದ್ದೆ, ಕೊಡ್ಲಿಲ್ಲ, ದುಡ್ಡು ಕೊಡ್ಲಿಲ್ಲ, ಅವರು ಶುರು ಮಾಡ್ಲಿಲ್ಲ.
ಅದಾದ ನಂತರ ನಾಲ್ಕು ವರ್ಷ ಅನುದಾನ ಬರಲಿಲ್ಲ ಸರ್. ಅದಾದ ನಂತರ ತಮ್ಮ ತಮ್ಮ ಅವಧಿಯಲ್ಲೂ ನಾಲ್ಕು ವರ್ಷ ಅನುದಾನ ಬರಲೇ ಇಲ್ಲ ಸರ್. ಅವಾಗ
ಆಯ್ತಪ್ಪ, ನಾನು ಮಾಡಿದ್ದು ಒಂದೊಂದಾಗಿ ಮಾಡ್ತೀವಿ ಅಂತ, ಒಟ್ಟಿಗೆ ಮಾಡ್ತೀವಿ ಅಂತಲ್ಲ, ಗೊತ್ತಾಯ್ತಾ?
ನಾನು ಬಾಗಲಕೋಟೆ ಅಂದ್ರೆ ಒಂದ್ ರೀತಿ ಅಂಗವಿಕಲ ನಗರ ಸರ್.
ನೆಕ್ಸ್ಟ್ ನೆಕ್ಸ್ಟ್ ಬಂದಾಗ ನಾವೇ ನೆಕ್ಸ್ಟ್ ಬಂದಾಗ ನಾವೇ ಮಾಡ್ತೀವಿ.
ಮೊದಲಿಗೆ ಕೊಟ್ಟು ನಂತರ ಉಳ್ಕೆದ ಕಡೆ ಕೊಡ್ಬೇಕಂದ್ರೆ ಮುಳುಗಡೆಯಿಂದ ಬಾಧಿತರಾದೀವ್ರಿ.
ನೆಕ್ಸ್ಟ್ ಬಂದಾಗ ಮೊದಲನೇ ಮೆಡಿಕಲ್ ಕಾಲೇಜ್ ಇದೇ ಮಾಡೋದು.
ಸರ್, ಐದು ವರ್ಷ ತಾವೇ ಸಮ್ಮಿಶ್ರ ಸರ್ಕಾರ ಇದ್ದಾಗ ಒಂದೂವರೆ ವರ್ಷ ಸಮ್ಮಿಶ್ರ ಸರ್ಕಾರ.
ಈಗ ಮಾಡಕ್ಕಾಯ್ತಾ?
ಈಗ ಈಗ ನಿಮ್ಮ ಸರ್ಕಾರ ಇಲ್ಲ.
ಈಗ ಮಾಡಕ್ಕಾಗ್ತೇನ್ರಿ?
ನಾವು ನಾಲ್ಕೂವರೆ ವರ್ಷದಿಂದ ಬೂಟ್ ಪೊಲೀಸು ಭಿಕ್ಷಾಟನೆ ಎಲ್ಲಾನು ಮಾಡಿದ್ವಿ.
ಏನ್ ಮಾಡ್ಬೇಕು ಹೇಳಯ್ಯ?
ಈಗ ನಾನು ನಿಮ್ಮ ಹತ್ರ ಬಂದಿರೋದು ಒಂದೇ ಕಾರಣಕ್ಕೆ ಸರ್, ಈಗ ಅಧಿವೇಶನ ಶುರು ಇದೆ. ದಯವಿಟ್ಟು ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜಿನ ಅವಶ್ಯಕತೆ ತುಂಬಾ ಇದೆ. ಆದ ಕಾರಣಕ್ಕೆ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು ತಾವು.
ಆಯ್ತು
ನಿಮ್ಮ ಧ್ವನಿಗೆ ಹೆಚ್ಚು ಬೆಲೆ ಇದೆ ಅಲ್ಲಿ. ತಾವು ಮುಂದೆ ಸರ್ಕಾರ ಯಾವುದೇ ಸರ್ಕಾರ ಇದ್ರೂ ಜನರಿಗೆ ಸಿಗಬೇಕಾದ ನ್ಯಾಯ ಸಿಗಲೇಬೇಕು.
ಆಯ್ತು, ಹೇಳ್ತೀನಿ. ಬಾಗಲಕೋಟೆ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಿ ಅಂತ ಹೇಳ್ತೀನಿ.
ಹದಿನೈದನೇ ಬಾರಿ ಐತಿಹಾಸಿಕ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದೀನಿ ಅಂತ ಬಡಾಯಿ ಕೊಚ್ಕೊಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಾಗಲಕೋಟೆ ಜಿಲ್ಲೆಗೆ ಸಂಪೂರ್ಣವಾಗಿ ಅನ್ಯಾಯ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಈ ಬಜೆಟ್ ಬಾಗಲಕೋಟೆ ಜಿಲ್ಲೆ ಪಾಲಿಗೆ ಕಪ್ಪು ಬಜೆಟು, ಕರಾಳ ಬಜೆಟು ಮತ್ತು ಬಾಗಲಕೋಟೆಯ ದ್ರೋಹಿ ಬಜೆಟು, ಬಾಗಲಕೋಟೆ ಅಭಿವೃದ್ಧಿ ದ್ರೋಹಿ ಬಜೆಟ್ ಆಗಿ ಕಾಣಿಸ್ತಾ ಇದೆ. ಬಹುದಿನಗಳ, ಬಹು ವರ್ಷಗಳ ಬೇಡಿಕೆ, ನಿರಂತರ ಐದು ವರ್ಷಗಳ ಬೇಡಿಕೆಯಾದಂತಹ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಒಂದೇ ಒಂದು ರೂಪಾಯಿ ಅನುದಾನವನ್ನು ಕೂಡ ಈ ಬಜೆಟ್ನಲ್ಲಿ ಕೊಟ್ಟಿಲ್ಲ. ಮೂರು ಲಕ್ಷ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಕೋಟಿಯ ಬಜೆಟ್ ಅನ್ನು ಮಂಡಿಸಿ ಕೇವಲ ಮುನ್ನೂರ ಒಂಬತ್ತು ಕೋಟಿ ರೂಪಾಯಿ ಆರಂಭಿಕ ಅನುದಾನವನ್ನು ಕೊಡುವ ಶಕ್ತಿ ಕೂಡ, ಯೋಗ್ಯತೆ ಕೂಡ ಮುಖ್ಯಮಂತ್ರಿಗಳಿಗೆ ಇಲ್ಲ ಅಂತನ್ನುವುದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸುತ್ತೆ. ಶಾಸಕರ ಮನೆಯ ಮುಂದೆ ಕುಳಿತು, ಮನೆಯ ಮುಂದೆ ನಾವು ಧರಣಿ ಧರಣಿ ಸತ್ಯಾಗ್ರಹವನ್ನು ಆರಂಭ ಮಾಡ್ತೀವಿ. ಮೂರು ದಿನದಲ್ಲಿ ನಿಮಗಿರುವಂತಹ ಅವಕಾಶದಲ್ಲಿ ಹೆಚ್ಚುವರಿ ಬಜೆಟ್ನಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೆ ಅನುದಾನ ಕೊಡದೇ ಇದ್ದರೆ ಶಾಸಕರ ಮನೆಯ ಮುಂದೆ ಕುಳಿತು ಧರಣಿ ಸತ್ಯಾಗ್ರಹ ಮಾಡಲಾಗುತ್ತೆ ಅಂತ ಎಚ್ಚರಿಸಲಿಕ್ಕೆ ಇಷ್ಟಪಡ್ತೀನಿ.
ಯಾರ ಕರೆಗೆ ಮೇಘರಾಜ ಮಳೆಯ ಸುರಿಸುವ, ಯಾವ ಮನುಜ ನದಿಯ ನೀರ ತನ್ನದೆನ್ನುವ.